ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುತ್ತೇನೆ ಅಂತಂದರೆ, ವೃಶ್ಚಿಕ ರಾಶಿಯ ಏಪ್ರಿಲ್ ತಿಂಗಳಿನ ಒಂದು ಶುಭ ಫಲದ ಬಗ್ಗೆ ತಿಳಿಸಿಕೊಡುತ್ತೇನೆ. ವೀಕ್ಷಕರೇ, ಸಮಾಜದಲ್ಲಿ ಧೈರ್ಯದಿಂದ ಹೋರಾಡಿ ತನ್ನ ಎಲ್ಲ ಗುರಿಯನ್ನು ಸಾಧಿಸಬಲ್ಲ ಒಂದು ರಾಶಿಯಾಗಿದ್ದು, ಈ ಒಂದು ಏಪ್ರಿಲ್ ತಿಂಗಳಿನಲ್ಲಿ ಅತಿ ಹೆಚ್ಚು ಲಾಭ ಪಡೆಯುವಂಥ ಒಂದು ರಾಶಿಯಾಗಿಯೂ ಕಾಣಬಹುದು. ರಾಶಿಗೆ ರಾಶಿಯ ಅಧಿಪತಿ ಎಂಟನೇ ಸ್ಥಾನದಲ್ಲಿ ಇರುವ ಕಾರಣ ಕೆಲಸ ಕಾರ್ಯಗಳು ಮಂದವಾಗಿ ನಡೆಯುವಂತಹ ಒಂದು ವೇಳೆಯಾಗಿದ್ದರು, ರಾಶಿಗೆ ನಾಲ್ಕನೇ ಸ್ಥಾನದಲ್ಲಿ ಶನಿ ಹಾಗೂ ಸೂರ್ಯನು ಇರುವ ಕಾರಣ ಗ್ರಹಗಳ ಒಂದು ಪರಿಹಾರ ಮಾಡಿಸುವುದು ಉತ್ತಮ. ರಾಶಿಗೆ ಐದನೇ ಸ್ಥಾನದಲ್ಲಿರುವಂತಹ ಶುಕ್ರ, ಬುಧ ಹಾಗೂ ಗುರುವಿನಿಂದ ಪ್ರೀತಿ, ಪ್ರೇಮ ಹಾಗೂ ಕುಟುಂಬದ ಲಾಭವನ್ನು ಹೆಚ್ಚಿಕೊಡಲಿದ್ದಾನೆ. ಈ ಸಮಯವು ಪುತ್ರ ಲಾಭ ಹಾಗೂ ಮಕ್ಕಳ ಒಂದು ಸಂತೋಷದ ಕಾರ್ಯಗಳನ್ನು ಮಾಡುವಂತಹ ಒಂದು ಶುಭ ವೇಳೆಯಾಗಿ ಕಾಣಬಹುದು. ರಾಶಿಗೆ ಏಳನೇ ಸ್ಥಾನದಲ್ಲಿ ಗುರು ಇರುವ ಕಾರಣ ಮದುವೆ ಹಾಗೂ ಇನ್ನಿತರ ಶುಭ ಕಾರ್ಯಗಳನ್ನು ಪ ಮಾಡುವಂತಹ ಈ ರಾಶಿಯವರು ಹೊಸ ಮನೆ ಕಟ್ಟುವುದು ಹಾಗೂ ಅಧಿಕವಾದಂತಹ ಒಂದು ಆಸ್ತಿಯನ್ನು ಸಂಪಾದನೆ ಮಾಡುವಂತಹ ಒಂದು ಶುಭ ವೇಳೆಯಾಗಿಯೂ ಕಾಣಬಹುದು. ರಾಶಿಗೆ ಒಂಬತ್ತನೇ ಸ್ಥಾನದಲ್ಲಿ ಚಂದ್ರನ ಒಂದು ಸಂಚಾರದಿಂದ ಕಾರ್ಯಸಿದ್ಧಿಯಾಗುವಂಥ ಶುಭ ವೇಳೆಯಾಗಿ ಕಂಡುಬರಲಿದೆ. ಅದೃಷ್ಟವಾದಂತಹ ವಾರ ಸೋಮವಾರ, ಅದೃಷ್ಟವಾದಂತಹ ಸಂಖ್ಯೆ ಏಳು, ಅದೃಷ್ಟವಾದಂತಹ ಬಣ್ಣ ಕೆಂಪು ಬಣ್ಣ. ಪರಿಹಾರ: ಉಗ್ರ ದೇವರುಗಳಿಗೆ ಅನ್ನ ಪ್ರಸಾದ ಮಾಡಿಸುವುದರ ಮೂಲಕ ಈ ಎಲ್ಲ ಕಷ್ಟ ಕಾರ್ಯಗಳನ್ನು ಬಗೆಹರಿದು ಪರಿಹಾರದಿಂದ ಹೆಚ್ಚು ಲಾಭವನ್ನು ಈ ವೃಶ್ಚಿಕ ರಾಶಿಯರು ಈ ತಿಂಗಳು ಪಡೆಯಲಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಧನುಷ್ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.